Yes sir.
Grams ಅಲ್ವಾ?
ಸ್ವಲ್ಪ ಸ್ವಲ್ಪ ಕೈ ಮಾಡಿ ಚೆಕ್ ಮಾಡೋದು.
ಎಲ್ಲಿ ವಿಜಯನಗರದಲ್ಲಿ ಕಳುವಾಗಿದೆ ಅವ್ರು ಬಂದಿದ್ದಾರೆ ಅಥವಾ ಕಳ್ಕೊಂಡವ್ರು ಯಾರು ಬಂದಿದ್ದಾರೆ?
ಹೌದು, ವಿಜಯನಗರ.
ಪಬ್ಲಿಕ್ ಇದ್ದಾರೆ ಅದಕ್ಕೆ ಕಳ್ಕೊಂಡವರು ಅವರು
100 ಗ್ರಾಮ್ ಬೆಳ್ಳಿ 2000.
ಎಲ್ಲ Vijayanagara case.
Vijayanagara.
Very good, good job. ಎಷ್ಟು ಕ್ಯಾಶ್ ರಿಕವರಿ ಆಗಿದೆ?
2000.
Okay, good job, good job. ಒಳ್ಳೆ.
ಒಳ್ಳೆ PSI ಎಲ್ಲಿ?
ಮುಂದಿದೆ ಸರ್.
ಇದು ಅವರದಲ್ಲ, ಅವರದ್ದು 19.
ಹಾಂ ಸರ್, ಅವರ ಸರ್. ಸರ್.
ಓಕೆ, MOBಗಳು ಎಷ್ಟು ಜನರು ಸಿಕ್ಕಿದ್ದಾರೆ?
ಸರ್, ಮೂರು ಜನ ಸರ್.
3 ಜನ.
ಎರಡು ಕಮಾರೆಡ್ಡಿ ಇದಾವೆ ಸರ್, ಒಬ್ಬರು ಇಲ್ಲಿ ಲೋಕಲ್.
ಇನ್ನು JC ಇದ್ದಾರೆ.
ಜಿ
ಸೊ ಯಾವಾಗ ಅದನ್ನು ಒಪ್ಪಿಸ್ತೀರಿ?
ಸರ್.
ಓಕೆ ಓಕೆ ಸರಿ. ಯಾರು ಪಿಕ್ ಪಾಕೆಟಿಂಗ್ ಎಷ್ಟು ಕಳುವಾಗಿದೆ?
ಅದು 7 21 7.
ಆರೋಪಿಗಳನ್ನು ಪತ್ತೆ ಮಾಡಿದ್ದಾರೆ, ರಿಕವರ್ ಆಗಿದೆ ಅಲ್ವಾ?
ಸರ್,
ಒಳ್ಳೆ ಒಳ್ಳೆ.
ಪೊಲೀಸ್.
ಸೊ ಒಬ್ಬರೇ MOB pick packet ಇನ್ನು JC ಇದ್ದಾರಲ್ಲ sir, please. So 19 bikes from Aurad. ಯಾವ ರೀತಿ ಇದು ರೈಡರು ಇದೆ,
Honda Cent, Passion, TVS.
ಇದು ಓಕೆ. ಯಾವ ರೀತಿ ಕಳ್ಳತನ ಮಾಡ್ತಾರೆ? ಸೈಡ್ ಲಾಕ್ ಬ್ರೇಕ್ ಮಾಡಿ ಅಥವಾ ಡೂಪ್ಲಿಕೇಟ್ ಕೀ ಯೂಸ್ ಮಾಡಿ?
Duplicate side break ಅದು ಹ್ಯಾಂಡಲ್ ಲಾಕ್.
ಹೊಸ ಬೈಕ್ ನಂಬರ್ ಪ್ಲೇಟ್ಸ್ ಏನಾದರೂ ಚೇಂಜ್ ಮಾಡಿದ್ದಾರೆ ಇದಕ್ಕೆ?
ಲೊಕೇಶನ್ ಇಲ್ಲಿ ಬರ್ರಿ. ಲೊಕೇಶನ್
ರಿಜಿಸ್ಟ್ರೇಷನ್ ಆಗಿಲ್ಲ ಸರ್.
ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ
ಆಗಿಲ್ಲ ಸರ್.
ಆಗಿಲ್ಲ.
ಬಟ್ ಹಳೇದ್ರಿ.
ಅದೇ ಸರ್.
sir. Good job, very good.
ಇಲ್ಲ, ಹಗ್ಗ ಸರಿ ಕೊಡ್ರಿ, ಚೆಕ್ ಮಾಡೋದು.
Already dispose ಮಾಡಬೇಕಂತಿದ್ದಾರೆ.
Sir, ಅದ ಹಿಂಗೆ ನೋಡೋದು.
Okay, thank you, thank you ರೀ, thank you sir. ಒಳ್ಳೆ ಒಂದು ಪಿಕ್ ಪಾಕೆಟಿಂಗ್ ಕೇಸ್ ಆಗಿದೆ ಬಾಲ್ಕಿಯಲ್ಲಿ. ಆಮೇಲೆ ಇನ್ನೊಂದು HPD ಕೇಸಲ್ಲಿ ಮಿಕ್ಕಿದ್ದ 9,000 ನಮ್ಮ ಗಾಂಧಿಗಂಜ್ ಪೊಲೀಸ್ ಸ್ಟೇಷನಿಂದ ರಿಕವರಿ ಆಗಿದೆ. ಹಾಗೂ ಗೋಲ್ಡ್ ಬಂಗಾರ 75 ಗ್ರಾಮ್ ಗೋಲ್ಡ್ ರಿಕವರಿ ಮಾಡಿದ್ದೇವೆ, ಅಮೌಂಟಿಂಗ್ ಟು 5,95,000. ಹಾಗೂ ಬೆಳ್ಳಿ 25 ತೊಲಿ ಬೆಳ್ಳಿ ಹಾಗೂ 28 ಕುರಿಗಳು ಕಮಲ್ನಗರ ಪೊಲೀಸ್ ಸ್ಟೇಷನಲ್ಲಿ. ಹಾಗೂ ನಮ್ಮ ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಂದ 2 ಅಗ್ರಿಕಲ್ಚರ್ ಫಾರ್ಮ್ ಫೀಲ್ಡ್ಸಿಂದ ಕಳುವಾಗಿರುವ ಅಂತ ಪಂಪ್ ಸೆಟ್ಗಳನ್ನು ನಾವು ರಿಕವರಿ ಮಾಡಿದ್ದೇವೆ. ಆ್ಯಂಡ್ ಒನ್ ಶ್ರೀಗಂಧದ ಮರ 7 kgs, around 7 kgs piece partially recover ಆಗಿದೆ, ಇನ್ನೂ ರಿಕವರಿ ಆಗಬೇಕಿದೆ.
ಎಲ್ಲಿ ಸರ್, ಯಾವ ಯಾವ ಸರ್ ಇದು?
ಇದು ಬಾಲ್ಕಿ ಟೌನ್ ವ್ಯಾಪ್ತಿಗೆ ಬರುತ್ತದೆ. ಇದು ಒಂದು ಹೊಲದಿಂದ ಕಳುವು ಮಾಡಿಕೊಂಡು ಹೋಗಿರ್ತಾರೆ. ಅದರಲ್ಲಿ ಇಬ್ಬರು MOBಗಳನ್ನು ನಾವು ಅರೆಸ್ಟ್ ಮಾಡಿದ್ದೇವೆ ಈಗಾಗಲೇ. ಅವರು ಸ್ವಲ್ಪ ಹಳೆಯ MOBಗಳು, ಇಷ್ಟು ವರ್ಷ ಅವರು ಆಕ್ಟಿವ್ ಇರಲಿಲ್ಲ, ಇತ್ತೀಚೆಗೆ ಆಕ್ಟಿವ್ ಆಗಿ ಕಳ್ಳತನ ಮಾಡಿಕೊಂಡು ರಿಸೀವರ್ಗೆ ಕೊಟ್ಟಿರ್ತಾರೆ. ರಿಸೀವರು ಇನ್ನೂ ಅಬ್ಸ್ಕಾಂಡಿಂಗ್ ಅಲ್ಲಿದ್ದಾನೆ ಆ ಸ್ಯಾಂಡಲ್ವುಡ್ ಕೇಸಲ್ಲಿ. ಸೊ ಪಾರ್ಷಿಯಲ್ ರಿಕವರಿ ಮಾತ್ರ ಆಗಿದೆ, ರಿಸೀವರ್ ಸಿಕ್ಕಿದ್ದಾಗ ಫುಲ್ ರಿಕವರಿ ಮಾಡ್ತೇವೆ ನಾವು.
ಅಂಡ್ ಬೈಕ್ ಕಳ್ಳತನಗಳನ್ನು ನೋಡಿದ್ರೆ ಸುಮಾರು 8 MOBಗಳು, ಅಂದರೆ ಹ್ಯಾಬಿಚುವಲ್ ಆಗಿ ಪದೇ ಪದೇ ಬೈಕ್ಗಳನ್ನು ಕಳ್ಳತನ ಮಾಡುವ MOBಗಳು ನಮ್ಮ ಬಾಲ್ಕಿ ಲಿಮಿಟ್ಸ್ ಅಲ್ಲೇ ಇದ್ದಾರೆ. 8 ಆರೋಪಿಗಳು. ಇವರದು ಮಾಡಸ್ ಏನಂದ್ರೆ ಫೇಕ್ ಕೀಸ್ ಯೂಸ್ ಮಾಡೋದು, ಡೂಪ್ಲಿಕೇಟ್ ಕೀಸ್ ಯೂಸ್ ಮಾಡೋದು ಹಾಗೂ ಸೈಡ್ ಲಾಕ್ ಅನ್ನ ಬ್ರೇಕ್ ಮಾಡೋದು, ಕಾಲ್ನಲ್ಲಿ ಸೈಡ್ ಲಾಕ್ನ ಬ್ರೇಕ್ ಮಾಡಿಕೊಂಡು ಎಸ್ಪೆಷಲಿ ಸ್ಪ್ಲೆಂಡರ್ ವೆಹಿಕಲ್ಸ್ ಅನ್ನ ಕಳ್ಳತನ ಮಾಡ್ತಾರೆ ಇವರು. ಹಾಗೂ ಮಿಕ್ಕಿದ 5 ಆರೋಪಿಗಳು ತೆಲಂಗಾಣ MOBಗಳಾಗಿರ್ತಾರೆ. ತೆಲಂಗಾಣ ಎಸ್ಪೆಷಲಿ ಜಹೀರಾಬಾದ್ ಹಾಗೂ ಕಾಮಾರೆಡ್ಡಲ್ಲಿ ಬೇರೆ ಬೇರೆ ಕೇಸ್ಗಳು ಇನ್ವಾಲ್ವ್ ಆಗಿರ್ತಾರೆ. ಇಲ್ಲಿವರೆಗೂ ಅವ್ರಿಗೂ ಯಾರಿಗೂ ಸಿಕ್ಕಿಲ್ಲ, ನಮ್ಮ Bidar ಪೊಲೀಸರಿಗೆ ಸಿಕ್ಕಿದ್ದಾರೆ ಅವರು ಮೊದಲನೇ ಸತಿ.
ಜೈರಾಬಾದ್ನೇ ಇಬ್ಬರು ಸರ್.
ಜಹೀರಾಬಾದಿಂದ 3 ಜನರು, ಜಹೀರಾಬಾದಿಂದ 3 ಜನರು ಹಾಗೂ ಕಾಮಾರೆಡ್ಡಿಂದ 2. ಇವರನ್ನು ಕೂಡ ನಾವು ಜೆಸಿ ಕಳಿಸಿದ್ದೇವೆ. ಕುರಿಗಳು ಕಳ್ಳತನ ಈ ರೀತಿ ಆಗಿದ್ದಾವೆ. ಹಾಗೂ ಕೆಲವೊಂದು ಕಡೆ ಈವನ್ ಸ್ಯಾಂಡಲ್ವುಡ್ ಕಳ್ಳತನನೂ ಆಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬೈಕ್ ಥೆಫ್ಟ್ಗಳಾಗಿದ್ದಾವೆ. ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ, ಔರಾದ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ, ಬಾಲ್ಕಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ, ಧನುರಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಹಾಗೂ ನಮ್ಮ ನ್ಯೂ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೈಕ್ ಥೆಫ್ಟ್ ಆಗಿದೆ. ಒಟ್ಟಿನಲ್ಲಿ ನಾವು 69 ಬೈಕ್ಗಳನ್ನ ಇವತ್ತು ರಿಕವರಿ ಮಾಡಿದ್ದೇವೆ. ಡಿಫ್ರೆಂಟ್ ಡಿಫ್ರೆಂಟ್ ಕೇಸುಗಳಲ್ಲಿ ಆರೋಪಿಗಳನ್ನು ಹಿಡಿದಿದ್ದೇವೆ, ಕಾನೂನಿಗೆ ಒಪ್ಪಿಸಿದ್ದೇವೆ. ಒಂದು ಸುಮಾರು ಒಂದು property worth 43,87,100 rupees recover ಮಾಡಿ ಕೋರ್ಟ್ ಮುಖಾಂತರ ನಾವು ಕಳ್ಕೊಂಡು ಅವರಿಗೆ ನಾವು ಒಪ್ಪಿಸ್ತೇವೆ. ಅಂಡ್ ಈ ಎಲ್ಲ ಕೇಸ್ಗಳಲ್ಲಿ ನಾವು ಸುಮಾರು 25 ಆರೋಪಿಗಳನ್ನ ನಾವು ವಶಕ್ಕೆ ಪಡೆದಿದ್ದೇವೆ, ಕಾನೂನಿಗೆ ಒಪ್ಪಿಸಿದ್ದೇವೆ. JCಯಲ್ಲಿದ್ದಾರೆ ಈಗ. ಅಂಡ್ ಇನ್ನು ಮುಂದೆ ಕೂಡ ಅವರು ಯಾವುದೇ ರೀತಿ ಕೃತ್ಯದಲ್ಲಿ ಭಾಗಿಯಾಗದಂತೆ ನಾವು ಪ್ರಿವೆಂಟಿವ್ ಆಕ್ಷನ್ ಆಗಲಿ, ಬೈಂಡ್ ಓವರ್ ಕೇಸಸ್ ಆಗಲಿ ಮಾಡ್ತೇವೆ. ನಾವು ಅವರ ಮೇಲೆ ನಿಗಾ ಇಡ್ತೇವೆ. ನಾವು
ಈ ಬೈಕ್ ಕಳ್ಳತನ ಸರ್ ಸಂಬಂಧಪಟ್ಟಂಗೆ ಸರ್, ಅದನ್ನ ಪಾರ್ಟ್ಸ್ ಏನು ಬಿಚ್ಚಿ ಮಾರ್ತೀರಾ ಸರ್ ಅಥವಾ ಬೈಕೇ ಏನಾದರೂ
ಡೈರೆಕ್ಟ್ಲಿ ಬೈಕನ್ನು ಫೇಕ್ ಇದು RC ಇವೆಲ್ಲ ಕ್ರಿಯೇಟ್ ಮಾಡಿ ಮಾರ್ತಾ ಇದ್ದಾರೆ.
ಡಾಕ್ಯುಮೆಂಟ್
ಸರ್, ಹೈಯೆಸ್ಟ್ ಅಂದ್ರೆ ಬೈಕ್ ಹಿಡಿದು ಇದೇ ಫಸ್ಟ್ ಟೈಮ್ ಸರ್ ಆಗತ್ತ.
ಎಸ್, ನಮ್ಮ ಪೊಲೀಸರು ಕ್ರೈಮ್ ಸ್ಟಾಫ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಲ್ಲ ಅಧಿಕಾರಿಗಳ ನೇತೃತ್ವದಲ್ಲಿ. ಅವರಿಗೆ ನಾವು ಪ್ರಶಂಸೆ, ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದೇವೆ.
ಸರ್? ಒಂದು ಸರ್, ಈಗ ಅದೇ ಫೇಕ್ ಡಾಕ್ಯುಮೆಂಟ್.